ತಮಿಳುನಾಡಿನಲ್ಲಿ ಕಾಂಚಿ ಕಾಮಕೋಟಿ ಪೀಠಕ್ಕೆ ಸೇರಿದ ಒಂದು ಮಹಾಗುರುಗಳಿದ್ದರು, ಮಹಾಜ್ಞಾನಿ, ಕಾಲಜ್ಞಾನಿ ಅಂತ ಹೇಳ್ಬೋದು. ಅಷ್ಟು ವಿಷಯ ತಿಳಿದವರವರು. ಈಗ ನಾವು ಏನು ಬೇಕಿದ್ದರೂ ಕೂಡ ಗೂಗಲ್ ಸರ್ಚ್ ಮಾಡಿ ನೋಡ್ತೇವೆ. ಈಗ ಏನು ಇದ್ದರೂ ಕೂಡ ಕೂಡಲೇ ಗೂಗಲಲ್ಲಿ ಸರ್ಚ್ ಮಾಡಿ ನಾವು ನೋಡ್ತೇವೆ. ಈಗ ಅಂದರೆ ಅಷ್ಟು ವಿಚಾರ ಗೂಗಲ್ನಲ್ಲಿ ಇದೆ ಅಂತೇಳಿ. ಪ್ರಪಂಚದ ಎಲ್ಲ ವಿಚಾರಗಳು ಯಾವುದು ಬೇಕಾದರೂ ಆ ಗೂಗಲ್ನೊಳಗೆ ಇದೆ, ಹುಡುಕಿದರೆ ಸಿಗ್ತದೆ ಅಲ್ವಾ? ಅಷ್ಟು ಜ್ಞಾನ ಇದ್ದವರು ಅವರು. ಅವರಿಗೆ ಮಹಾಪೆರಿಯವರು ಅಂತ ಹೇಳುದು ಎಲ್ಲರೂ. ಅವರನ್ನು ಮಹಾಪೆರಿಯವರು ಅಂದರೆ ಬಹಳ ದೊಡ್ಡ ಜ್ಞಾನಿ ಅಂತ ಅರ್ಥ. ಅದರ ಎಲ್ಲ ವಿಷಯವನ್ನು ತಿಳಿದವರು, ಹಿರಿಯರು ಅಂತ, ಎಲ್ಲರಿಗಿಂತಲೂ ಹಿರಿಯರು ಅಂತೇಳಿ, ಜೀವನ್ಮುಕ್ತರು. ಅವರನ್ನು ಒಂದು ದಿನ ಒಂದು ಊರಿಗೆ, ತಮಿಳುನಾಡಿನಲ್ಲಿ ಒಂದು ಊರಿಗೆ ಯಾವುದೋ ಒಂದು ಕಾರಣಕ್ಕೆ ಬೇಕಾಗಿ ನೀವು ನಮ್ಮ ಊರಿಗೆ ಬರಬೇಕು, ಬಂದು ಅಲ್ಲಿದ್ದ ಮಕ್ಕಳಿಗೆ ಜ್ಞಾನೋಪದೇಶವನ್ನು ಮಾಡಬೇಕು ಅಂತೇಳಿ ಭಕ್ತರುಗಳೆಲ್ಲ ಕೇಳಿಕೊಳ್ತಾರೆ. ಹತ್ತಿರ ಹತ್ತಿರ ತಿರುವಣ್ಣಾಮಲೆಯ ಹತ್ತಿರ ಇರುವ ಊರು. ಮೊದಲಿಗೆ ಅವರು ಕೇಳುವಾಗ ನಾನು ಬರುವುದಿಲ್ಲ ಅಂತ ಹೇಳ್ತಾರೆ. ಇಲ್ಲಪ್ಪ, ನಾನು ಬರುವುದಿಲ್ಲ, ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಅಲ್ಲಿ ಹೋಗಿ ಮಾತಾಡೋದು ಇಲ್ಲಿ ಹೋಗಿ ಮಾತನಾಡೋದೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ, ನಾನಿದೆಲ್ಲ ಬರುವುದಿಲ್ಲ ಈ ವಿಚಾರಕ್ಕೆಲ್ಲ. ನನ್ನ ಆಶೀರ್ವಾದ ಉಂಟು ನಿಮಗೆ, ಮನಸ್ಸಿನಂತೆ ಮಹಾದೇವ, ನಿಮ್ಮ ನಂಬಿಕೆ ಹೇಗೆ ಉಂಟು ಆ ರೀತಿ ನಡೀತದೆ ಅಂತೇಳಿ ಒಂದು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಬಂದವರಿಗೆಲ್ಲ ಬಹಳ ದುಃಖ ಆಯಿತು, ಅಯ್ಯೋ ನಾವು ಇಷ್ಟೆಲ್ಲ ಒಂದು ಪ್ರೀತಿಯಿಂದ ಕೇಳಿದಾಗ ಇವರು ಬರ್ಲಿಕ್ಕೆ ಒಪ್ಪಿಲ್ಲಲ್ಲ. ಒಂದು ದಿನ ದಿಢೀರ್ ಅಂತ ಹೇಳ್ತಾರೆ ಅವರು. ಅದು ಸ್ವಲ್ಪ ಗ್ಯಾಪ್ ಇದೆ, ಟೈಮ್ ಇದೆ ಅಲ್ಲಿಗೆ ಹೋಗ್ಲಿಕ್ಕೆ, ಮುಂಚಿತವಾಗಿ ಅಡ್ವಾನ್ಸ್ ಆಗಿ ಅನುಮತಿ ಕೇಳಲಿಕ್ಕೆ, ಪರ್ಮಿಷನ್ ಕೇಳಲಿಕ್ಕೆ. ಆಗ ಅವ್ರು ಪರ್ಮಿಷನ್ ಕೊಡೋದಿಲ್ಲ, ಅದಕ್ಕೆ ಎಷ್ಟೋ ದಿನಗಳ ಅವಕಾಶ ಇದೆ, ಟೈಮ್ ಇದೆ. ಆ ನಡುವಿನ ಟೈಮ್ನಲ್ಲಿ ಹೇಳ್ತಾರೆ ಯಾರು, ಪೆರಿಯವರು, ಮಹಾಪೆರಿಯವರು ಹೇಳ್ತಾರೆ, ನನಗೆ ಆ ಊರಿಗೆ ಹೋಗಬೇಕು ಅಂತ ಹೇಳ್ತಾರೆ. ಅವರೊಟ್ಟಿಗೆ ಶಿಷ್ಯಂದ್ರೆ ಆ ಊರಿಗೆ ಹೋಗಬೇಕು, ಊರಿಗೆ ಹೋಗಿ ಅಲ್ಲಿದ್ದವರಿಗೆಲ್ಲ ಜ್ಞಾನೋಪದೇಶ ಮಾಡಿ ಬರಬೇಕು ಅಂತೇಳಿ. ಎಲ್ಲರಿಗೆ ಆಶ್ಚರ್ಯ, ತುಂಬ ಸಂತೋಷ. ಆ ಗುರುಗಳು ಒಪ್ಪಿದ್ರು, ಗುರುಗಳು ಒಪ್ಪಿದ್ರು, ಗುರುಗಳು ಒಪ್ಪಿದ್ರು ಅಂತೇಳಿ. ಹಾಗೆ ಯಾತ್ರೆ ಪ್ರಾರಂಭ ಆಗ್ತದೆ. ಆ ಊರಿಗೆ ಹೋಗ್ತಾರೆ. ಊರಿಗೆ ಹೋಗಿ ಅಲ್ಲಿ ಏನೋ ಒಂದು ಜ್ಞಾನೋಪದೇಶ ಮಾಡ್ತಾ ಇರ್ತಾರೆ. ತುಂಬಿದ ಸಭೆಯಲ್ಲಿ ಜ್ಞಾನೋಪದೇಶ ಮಾಡ್ತಾ ಇದ್ದಾರೆ. ಆ ಸಮಯದಲ್ಲಿ ತಿರುವಣ್ಣಾಮಲೆಯಲ್ಲಿದ್ದಂತಹ ಮಹಾಜ್ಞಾನಿ ಇನ್ನೊಬ್ಬರು ಯೋಗಿರಾಮ್ ಸುರತ್ ಕುಮಾರ್ ಅಂತೇಳಿ ಅವರು ಅವರನ್ನು ದರ್ಶನ ಮಾಡಲಿಕ್ಕೆ ಅಂತೇಳಿ ಹೋಗ್ತಾರೆ. ಯೋಗಿರಾಮ್ ಸುರತ್ ಕುಮಾರ್ ಇರುವ ಸ್ಥಿತಿ ಹೇಗೆ ಅಂತ ಹೇಳಿದರೆ ಅದನ್ನು ಮನುಷ್ಯರು ಒಪ್ಪದ ಸ್ಥಿತಿ.
ಅವರಿಗೆ ಶುದ್ಧ ಅಶುದ್ಧ, ಆಚಾರ ವಿಚಾರ, ಒಳ್ಳೆಯದು ಕೆಟ್ಟದ್ದು, ಸ್ಥಾನ ಮಡಿ ಮೈಲಿಗೆ ಯಾವುದಿಲ್ಲ. ಅವರನ್ನು ನೋಡಿದ ಭಿಕ್ಷುಕರಾಗಿರುವವರು ಯಾರು? ಯೋಗಿರಾಮ್ ಸುರತ್ ಕುಮಾರ್ ಮಹಾಜ್ಞಾನಿಯವರು. ಅವರು ಜ್ಞಾನಿ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಅವರನ್ನು ನೋಡಬೇಕು ಅಂತೇಳಿ ಇವರು ಹೋಗ್ತಾರೆ, ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಹೋಗುವ ಸಮಯದಲ್ಲಿ ಅಂದರೆ ಆ ತಮಿಳುನಾಡಿನಲ್ಲಿ ಆ ಏರಿಯಾದಲ್ಲಿ ಆ ಪ್ರದೇಶಕ್ಕೆ ಸಂಬಂಧಪಟ್ಟ ಎಲ್ಲ ಮಹಾಪೆರಿಯವರು ಬರ್ತಾ ಇದ್ದಾರೆ, ಮಹಾಪೆರಿಯವರು ಬರ್ತಾ ಇದ್ದಾರೆ ಅಂತ ಹೇಳೋದು ಸುದ್ದಿ ಎಲ್ಲ ಹರಡಿರ್ತದೆ, ಎಲ್ಲ ಪಬ್ಲಿಕ್ ಆಗಿರ್ತದೆ ಆ ವಿಚಾರ. ಅದು ಇವರ ಕಿವಿಗೂ ಬೀಳ್ತದೆ. ಅವರ ಒಂದು ದರ್ಶನಕ್ಕೆ ಹೋಗುವ, ಅವರೊಂದು ಆಶೀರ್ವಾದವನ್ನು ಪಡೆಯುವ ಅಂತೇಳಿ ಹೋಗ್ತಾರೆ. ಯಾರು? ಯೋಗಿರಾಮ್ ಸುರತ್ ಕುಮಾರ್, ವಿಶ್ರೀ ಸ್ವಾಮಿಯಾರು ಅಂತ ಹೇಳುದು ಅವರಿಗೆ ತಮಿಳಲ್ಲಿ. ತಿರುವಣ್ಣಾಮಲೆಯಲ್ಲಿ ಅವರಿಗಿರುವ ಹೆಸರು ವಿಶ್ರೀ ಸ್ವಾಮಿಯಾರು ಅಂತೇಳಿ. ಹಾಗೆ ಹೋಗ್ತಾರೆ. ಹೋಗಲಿಕ್ಕೆ ತುಂಬ ಲಾಂಗ್ ಉಂಟು. ಏನು ಮಾಡುದು? ಆ ಸ್ಥಳಕ್ಕೆ ಹೋಗ್ಲಿಕ್ಕೆ ಅನೇಕ ಜನ ಭಕ್ತಾದಿಗಳು ಹೋಗ್ತಾ ಇರ್ತಾರೆ, ಗಾಡಿಯಲ್ಲಿ ಅದರಲ್ಲಿ ಇದರಲ್ಲಿ ಹೋಗ್ತಾ ಇರ್ತಾರೆ. ಯೋಗಿರಾಮ್ ಸುರತ್ ಕುಮಾರ್ ಯಾವ ಗಾಡಿಯು ಕೈ ಹಿಡಿದ್ರು ಕೂಡ ಯಾರು ನಿಲ್ಲಿಸುವುದಿಲ್ಲ. ಯಾಕಂದ್ರೆ ಇವರು ಭಿಕ್ಷುಕರಾಗಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಇದ್ದಾರೆ, ಅವರೆಲ್ಲ ಶುದ್ಧಾಚಾರದಲ್ಲಿರುವವರು. ಪೆರಿಯವರು ಅಂತ ಹೇಳಿದ್ರೆ, ಮಹಾಪೆರಿಯವರು ಅಂತ ಹೇಳಿದ್ರೆ ತುಂಬ ಶುದ್ಧಾಚಾರದಲ್ಲಿರುವವರು, ಅರ್ಥ ಆಯ್ತಲ್ವ? ಅವರಿಗೂ ಇವರಿಗೂ ಅಜಗಜಾಂತರ ವ್ಯತ್ಯಾಸ. ಅವರು ಶಾಸ್ತ್ರ, ವೇದ, ಉಪದೇಶ, ಸಂಸ್ಕೃತ ಜ್ಞಾನ ಎಲ್ಲವನ್ನು ಮಾತನಾಡುವರು. ಯೋಗಿರಾಮ್ ಸುರತ್ ಕುಮಾರ್ ಹಾಗೆ ಅಲ್ಲ, ಅವರಿಗೆ ತಮಿಳು ಕೂಡ ಸರಿಯಾಗಿ ಬರುವುದಿಲ್ಲ. ಅವರು ಇಂಗ್ಲಿಷ್ ಮಾತನಾಡುವರು. ಅಂದರೆ ಅವರು ಉತ್ತರ ಪ್ರದೇಶದವರು. ಅವರು ಹಾಗೆ ಬಂದು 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 ತಿರುವಣ್ಣಾಮಲೆಯಲ್ಲಿ ಬಂದು ಆ ಜ್ಞಾನವನ್ನು ಕಂಡು ಆ ಮನಸ್ಥಿತಿಯನ್ನು ತಿಳಿದು ಇದೇ ನನ್ನ ಸ್ಥಳ ಅಂತೇಳಿ ಅಲ್ಲೇ ಅವರು ಕೂತ್ಕೊಳ್ತಾರೆ ತಿರುವಣ್ಣಾಮಲೆ. ಈಗ ಕೂಡ ಯೋಗಿರಾಮ್ ಸುರತ್ ಕುಮಾರ್ ಸಮಾಧಿ ತಿರುವಣ್ಣಾಮಲೆಯಲ್ಲಿ ಇರುವುದು, ಬೇರೆ ಎಲ್ಲಿಲ್ಲ. ಹಾಗೆ ಯೋಗಿರಾಮ್ ಸುರತ್ ಕುಮಾರ್ಗೆ ಯಾರು ಕೂಡ ನಿಲ್ಲಿಸುವುದಿಲ್ಲ ಗಾಡಿ. ಒಂದು ವ್ಯಕ್ತಿ ಗಾಡಿ ನಿಲ್ಲಿಸ್ತಾನೆ, ನಿಲ್ಲಿಸಿ ಹೇಳ್ತಾರೆ, ಹಿಂದೆ ಕೂತ್ಕೋ, ಅಲ್ಲಿ ತುಂಬ ವಾಸನೆ ಬರ್ತಾ ಇದ್ದಿ ನೀನು, ಎಲ್ಲಿಗೆ ಹೋಗ್ಬೇಕು ನಿನಗೆ? ಇಲ್ಲ, ಅಲ್ಲಿ ಮಹಾಗುರುಗಳು ಬಂದಿದ್ದಾರೆ, ದೂರದಿಂದ ಅವರ ದರ್ಶನ ಮಾಡಲಿಕ್ಕೆ ನಾನು ಹೋಗ್ತಾ ಇದ್ದೇನೆ ಅಂತ. ನಿನಗೆಲ್ಲ ಎಂತಕ್ಕಪ್ಪ ದರ್ಶನ? ನಿನ್ನ ಜನ್ಮವನ್ನು ನೋಡು, ನೀನು ಹೇಗಿದ್ದಿ ನೋಡು, ಸ್ವಲ್ಪ ಶುದ್ಧದಲ್ಲಿ ಬರಬೇಡು ಅವರನ್ನು ನೋಡುವಾಗೆಲ್ಲ. ಮಹಾಗುರುಗಳನ್ನೆಲ್ಲ ನೋಡ್ಲಿಕ್ಕೆ ಹೋಗುವಾಗ ಸ್ವಲ್ಪ ಶುದ್ಧದಲ್ಲಿ ಹೋಗ್ಬೇಕು. ಏನೋ ಹೋಗ್ಬೇಕು ಅಂತ ಹೇಳ್ತಾ ಇದ್ದಿ, ಸರಿ ಕೂತುಕೋ, ಓ ಅಲ್ಲಿ ಹಿಂದೆ ಕೂತ್ಕೋ, ದೂರದಲ್ಲಿ ಕೂತುಕೋ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಗಾಡಿಯಲ್ಲಿ. ಕರ್ಕೊಂಡು ಹೋಗಿ ಅಲ್ಲಿ ಗುರುಗಳಿದ್ದ ಸ್ಥಳಕ್ಕೆ ಹೋಗಿ ತಲುಪ್ತಾರೆ. ಗುರುಗಳು ಜ್ಞಾನೋಪದೇಶ ಎಲ್ಲ ಮಾಡ್ತಾ ಇರ್ತಾರೆ. ತುಂಬಿದ ಸಭೆಯಲ್ಲಿರುವಾಗ ಗುರುಗಳು ಯೋಗಿರಾಮ್ ಸುರತ್ಕುಮಾರ್ ಬರುವಾಗ ಮಹಾಪೆರಿಯವರು ಎದ್ದು ನಿಲ್ತಾರೆ. ಎದ್ದು ನಿಂತು ಹೇಳ್ತಾರೆ, ನಾನು ಯಾವ ಕಾರಣಕ್ಕೆ ಬೇಕಾಗಿ ಇಲ್ಲಿ ಬಂದಿದ್ದೇನೋ ಆ ರತ್ನ ನನಗೆ ಸಿಕ್ಕಿತು. ಆ ರತ್ನವನ್ನು ನೋಡಲಿಕ್ಕೆ ಬೇಕಾಗಿ ನಾನು ಇಲ್ಲಿ ಬಂದದ್ದು, ಬೇರೆ ಯಾರನ್ನು ನಾನು ಇಲ್ಲಿ ನೋಡ್ಲಿಕ್ಕೋ ಅಲ್ಲ ನಿಮಗೆ ಜ್ಞಾನೋಪದೇಶ ಮಾಡಲಿಕ್ಕೆ ನಾನು ಬರಲಿಲ್ಲ. ಆ ರತ್ನವನ್ನು ನಾನು ನೋಡಲಿಕ್ಕೆ ಬಂದದ್ದು. ಆ ರತ್ನಕ್ಕೆ ಬೇಕಾಗಿ ನಾನು ಇಲ್ಲಿಗೆ ಬರಲಿಕ್ಕೆ ನನಗೆ ಮನಸ್ಸಾಯಿತು. ನನ್ನ ಜ್ಞಾನದಲ್ಲಿ ಆ ರತ್ನ ಸಿಕ್ಕಿತು. ಆ ರತ್ನ ಹೇಗೆ ಉಂಟು ಅಂತ ನಾನು ನೋಡಲಿಕ್ಕೆ ಬಂದೆ ಅಂತ ಹೇಳ್ತಾರೆ ಮಹಾಪೆರಿಯವರು. ಎಲ್ಲರಿಗೂ ಆಶ್ಚರ್ಯ, ಯಾವ ರತ್ನ ಯಾವ ರತ್ನ ಅಂತೇಳಿ. ಆ ತುಂಬಿದ ಸಭೆಯಿಂದ ಅವರು ಎದ್ದು ಹೋಗಿ, ಅವರ ಪೀಠದಿಂದ ಎದ್ದು ಹೋಗಿ ಯೋಗಿರಾಮ್ ಸುರತ್ಕುಮಾರನ್ನು ಗಟ್ಟಿ ಹಿಡ್ಕೊಳ್ತಾರೆ, ಅಪ್ಪಿ ಹಿಡ್ಕೊಳ್ತಾರೆ. ಒಂದು ಜ್ಞಾನಿಯ ಗುಣ ಇನ್ನೊಂದು ಜ್ಞಾನಿಗೆ ಅರ್ಥ ಆಗ್ತದೆ. ಯಾರಿಗೆ? ಸತ್ಯವಂತರಿಗೆ, ಒಳ್ಳೆ ಜ್ಞಾನ ಇದ್ದವರಿಗೆ ಅರ್ಥ ಆಗ್ತದೆ. ಆ ಜ್ಞಾನಕ್ಕೆ ಶುದ್ಧ ಅಶುದ್ಧ, ಒಳ್ಳೆಯದು ಕೆಟ್ಟದ್ದು ಯಾವುದೂ ಇಲ್ಲ. ಅದು ಅವರವರ ಗುರು ಪರಂಪರೆಯಲ್ಲಿ ಬಂದಂಥ ವಿಚಾರವನ್ನು ಆಚರಿಸಿಕೊಂಡು ಬರೋದು. ಜ್ಞಾನ ಎರಡೂ ಹೊಂದಿ, ಅರ್ಥ ಆಯ್ತಲ್ವ? ಒಂದು ಗುರುಗಳು ಅಂತ ಆದವರು ಯಾವ ರೀತಿಯಲ್ಲಿ ಬೇಕಾದರೂ ಇರ್ಬೋದು. ನೀವು ಅವರ ಒಳಗಿರುವ ಜ್ಞಾನವನ್ನು ಮಾತ್ರ ನೋಡಬೇಕು, ಬೇರೆ ಯಾವುದನ್ನೂ ನೀವು ನೋಡಲಿಕ್ಕೆ ಹೋಗಬಾರ್ದು ಗುರುವಿನ ಹತ್ರ. ಆ ಜ್ಞಾನವನ್ನು ತಿಳಿದು ಆ ಜ್ಞಾನದಿಂದ ನನ್ನ ಜೀವನಕ್ಕೆ ಏನಾದರೂ ಒಳಿತುಂಟಾಗ್ತದ, ಅದರಿಂದ ಲೋಕಕ್ಕೆ ಒಳಿತುಂಟಾಗ್ತದ ಎಂಬ ವಿಚಾರವನ್ನು ಮಾತ್ರ ನಾವು ಒಂದು ಗುರುಗಳಿಂದ ಅರ್ಥ ಮಾಡಿಕೊಳ್ಬೇಕು. ಅವರೆಲ್ಲವನ್ನೂ ಮೀರಿದವರು ಗುರು ಅಂತೇಳಿದರೆ. ಅವರಿಗೆ ಯಾವುದೇ ಈ ಪ್ರಪಂಚದ ಮಾಯದಲ್ಲಿ ಅವರಿಲ್ಲ. ಆದರೆ ಒಂದು ಕಾರಣಕ್ಕೆ ಬೇಕಾಗಿ ಪ್ರಪಂಚದಲ್ಲಿ ಜೀವನ ಮಾಡ್ತಾರೆ. ಅದು ಭಗವಂತ ಅವರಿಗೆ ಕೊಟ್ಟ ಡ್ಯೂಟಿ. ಆದರೆ ಅವರ ಡ್ಯೂಟಿಯಲ್ಲಿ ತಪ್ಪುವುದಿಲ್ಲ, ಅವರು ಮಾಡುವ ಕೆಲಸ ಕಾರ್ಯಗಳಲ್ಲಿ ತಪ್ಪುವುದಿಲ್ಲ, ಅವರು ಮಾಡುವ ಉಪದೇಶದಲ್ಲಿ ತಪ್ಪು ಇರುವುದಿಲ್ಲ. ಹಾಗೆ ಗುರುವಿನ ದೇಹವನ್ನು ನೋಡಿ ನೀವು ಯಾವುದೇ ರೀತಿಯ ಲೆಕ್ಕಾಚಾರವನ್ನು ಹಾಕಲಿಕ್ಕೆ ಆಗುವುದಿಲ್ಲ. ಅರ್ಥ ಆಯ್ತಲ್ವ? ಅದರ ಒಳಗಿರುವ ಮಕರಂದವನ್ನು ನೋಡಿ, ಅದರ ಒಳಗಿರುವ ಜೇನನ್ನು ನೋಡಿ, ಅದರ ಒಳಗಿರುವ ಜ್ಞಾನಾಮೃತವನ್ನು ನೋಡಿ. ಖಂಡಿತವಾಗಿಯೂ ಅವರು ಹೇಳಿದ ವಿಚಾರವನ್ನೆಲ್ಲ, ಅಂದರೆ ನಿಮ್ಮ ನಿಮ್ಮ ಜೀವನದಲ್ಲಿರುವ ಗುರುಗಳು ಯಾರು ಸಹ ಆಗ್ಬೋದು, ನಿಮ್ಮ ನಿಮ್ಮ ಜೀವನದಲ್ಲಿರುವ ಗುರುಗಳನ್ನು ಅವರ ದೇಹ ಭಾವನೆಯನ್ನು ನೀವು ನೋಡಬೇಡಿ, ಅವರ ಅಂತರ್ಜ್ಞಾನವನ್ನು ನೋಡಿ ನೋಡಿ ಅವರಿಗೆ ಶರಣಾಗಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಒಳಿತುಂಟಾಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam. ಶುಭಮಸ್ತು.